ಲೋಕಸಭಾ ಚುನಾವಣಾ ಫಲಿತಾಂಶ ಪ್ರಕಟವಾಗಿದ್ದು, ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಪ್ರತಿಸ್ಪರ್ಧಿ ವಿರುದ್ಧ ಎರಡೂವರೆ ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಜಯಭೇರಿ ಬಾರಿಸಿದ್ದು, ಅವರಿಗೆ ಜಿಲ್ಲಾ ಬಿಜೆಪಿ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ತಿಳಿಸಿದರು.
ಅಂತೇಳಿ ನಾನು ಬಯಸಿದ್ದೆ, ಎಲ್ಲೂ ಯಾವುದೇ ರೀತಿಯ ಗೊಂದಲಗಳಾಗಬಾರ್ದು ಅಂತ. ಗೊಂದಲಗಳಾದರೆ ಅದು ಮತದಾರರ ಮೇಲೆ ಪರಿಣಾಮ ಬೀರುತ್ತೆ. ಮತದಾರರ ಮೇಲೆ ಪರಿಣಾಮ ಬೀರಿದಾಗ ಮತದಾರರು ಕನ್ಫ್ಯೂಷನ್ಗೆ ಒಳಪಡ್ತಾರೆ, ಯಾವುದಕ್ಕೆ ಓಟ್ ಹಾಕೋದು ಅಂತೇಳಿ ಅಂತ. ಸೊ ಹಾಗಾಗಿ ಮತ್ತು ಎಲ್ಲ ಪಕ್ಷದ ಏನು ಮತದಾರರಿದ್ರು ಅವ್ರಿಗೂ ಸಹ ನಾನು ಆ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ತಮ್ಮೆಲ್ಲರಿಗೂ ಸಹ, ಟಿ ವಿ ಮಾಧ್ಯಮದವರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಇಡೀ ಎರಡು ತಿಂಗಳ ಕಾಲ ಈ ಚುನಾವಣೆ ಓಡಾಟದಲ್ಲಿ ತಾವೆಲ್ಲರೂ ಸಹ ಭಾಗಿಯಾಗಿ ನಮಗೆ ಯಾವ್ಯಾವ ದಿವಸಗಳಲ್ಲಿ ಯಾವ್ಯಾವ ಮಾಹಿತಿಗಳನ್ನ ತಮ್ಮ ಪತ್ರಿಕೆಗಳ ಮೂಲಕ, ಟಿ ವಿ ಮಾಧ್ಯಮಗಳ ಮೂಲಕ ತಿಳಿಸ್ಬೇಕು ಅದನ್ನೆಲ್ಲದನ್ನೂ ನಮಗೆ ತಿಳಿಸಿ ನಾವು ಎಲ್ಲಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅನ್ನೋದು ನಮಗೆ ತಿಳಿಸ್ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎನ್ ಡಿ ಎ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಮತ ನೀಡಿದ Chikmagalur ಕ್ಷೇತ್ರದ ಮತದಾರರಿಗೂ ಮತ್ತು ಗೆಲುವಿಗಾಗಿ ಶ್ರಮಿಸಿದ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ ಎಂದು ಹೇಳಿದರು.
ಆ ಕಾಂಗ್ರೆಸ್ನ ಗ್ಯಾರಂಟಿ, ಕಾಂಗ್ರೆಸ್ನವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಕಾಂಗ್ರೆಸ್ನವರು ಈ ಗ್ಯಾರಂಟಿಯಿಂದ ನಾವು ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನ ಗೆಲ್ತೀವಿ ಅಂತೇಳಿ ಕಾಂಗ್ರೆಸ್ನವ್ರು ಹೇಳಿದ್ರು. ಆದ್ರೆ ನಮಗೆ ವಿಶ್ವಾಸ ಇತ್ತು, ಕಾಂಗ್ರೆಸ್ನವರು ಓಟ್ ಕೊಟ್ಟಿರೋದು ಅಥವಾ ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಟ್ಟಿದ್ದಕ್ಕೆ ಓಟ್ ಕೊಟ್ಟಿರೋದು ವಿಧಾನಸಭಾ ಎಲೆಕ್ಷನಲ್ಲಿ ಅವ್ರು ಓಟ್ ಕೊಟ್ಟಾಗಿದೆ. ಇದು ದೇಶದ ಚುನಾವಣೆ, ಮೋದಿಯ ಚುನಾವಣೆ ಮತ್ತು ಈ ದೇಶವನ್ನು ಉಳಿಸುವಂಥ ಚುನಾವಣೆ. ಅದು ಮತದಾರರಿಗೆ ಆ, ಮನವರಿಕೆ ಆಗಿತ್ತು. ಈ ಈ ಚುನಾವಣೆಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತ ಚಲಾವಣೆ ಮಾಡಬೇಕು ಅಂತೇಳಿ. ಹಾಗಾಗಿ ಈ ಚುನಾವಣೆಯನ್ನು ನಾವು ಯಶಸ್ವಿಯಾಗಿ ನಡೆಸಿದ್ವಿ, ಯಶಸ್ವಿಯಾಗಿ ಈ ಚುನಾವಣೆ ಗೆದ್ದಿದ್ವಿ. ಮತ್ತೊಮ್ಮೆ ಜಿಲ್ಲೆಯ ಎಲ್ಲ ಮಹಾಜನತೆಗೆ ನಾನು ಹೃದಯ ತುಂಬಿದ ಧನ್ಯವಾದಗಳನ್ನ ಹೇಳ್ತಾ, ಈ ಚುನಾವಣೆಯಲ್ಲಿ ಸಹಕಾರ ಮಾಡೋದಕ್ಕೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಪುಷ್ಪರಾಜ್, ಸೋಮಣ್ಣ, ಕೋಟೆ ರಂಗಣ್ಣ, ಹಿರೇಮಗಳೂರು ಪುಟ್ಟಸ್ವಾಮಿ, ಸಂತೋಷ್ ಕೋಟ್ಯಾನ್ ಉಪಸ್ಥಿತರಿದ್ದರು.